Hi, hello, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So welcome back to our channel Sangama Baking. ನೀವು ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲೇ ನನ್ನ ಮಗ ಹಳೆ ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡಿರೋದು ಕೇಕ್ ವೀಡಿಯೋನ ತಂದು ತೋರಿಸ್ತಾ ಇದ್ದ. ಸೊ ಇವಾಗ ನಾನು ಮಾಡ್ತಾ ಇರೋದು ಇದು ಕೂಡ ನ್ಯೂ ಇಯರ್ಗೆ ಅಂತಲೇ ಮಾಡಿರೋಂಥ ಕೇಕ್ ಆಗಿರುತ್ತೆ. ಸೊ ವೆನಿಲಾ ಫ್ಲೇವರ್ 1 kg ಕೇಕ್ನ ಆರ್ಡರ್. ಇದು ಕೂಡ ಮಕ್ಕಳ ಗ್ಯಾಂಗೇನೆ ಕೊಟ್ಟಿರೋಂಥ ಆರ್ಡರ್. ದೊಡ್ಡವ್ರಿಗಿಂತ ಜಾಸ್ತಿ ಮಕ್ಕಳೇ ನನಗೆ ಆರ್ಡರ್ ಕೊಡೋದು ಜಾಸ್ತಿ ಆಯಿತಾ. ಸೊ ಆಲ್ರೆಡಿ ನಾನು ಬೇಸ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಹುಬ್ಬಿದೆ. ರೀಸೆಂಟಾಗಿ ನಾನು ಮಾಡ್ತಾಯಿರೋ ಕೇಕ್ಗಳೆಲ್ಲ ಆಲ್ಮೋಸ್ಟ್ ಅಂದರೆ ಒಂದು ಸ್ವಲ್ಪ ಹಳ್ಳ ಆಗ್ತಿತ್ತು ಮಧ್ಯದಲ್ಲಿ, ಬಟ್ ಇದು ಉಬ್ಬಿದೆ. ರೀಸನ್ ಬಂದು ಪ್ರಿಮಿಕ್ಸ್ ಚೇಂಜ್ ಆಗಿದೆ, ಬೇರೆ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಸೊ I think ಅದರಿಂದ ಸ್ವಲ್ಪ ನಾನು ಇದುವರೆಗೂ ನಾನು ಒಲೆದು ಫ್ಲೇಮ್ ಏನಿದೆ ಅದ್ರ ಪ್ರಾಬ್ಲಮ್ ಏನೋ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫ್ಲೇಮ್ ಪ್ರಾಬ್ಲಮ್ ಆಗಿರಲಿಲ್ಲ, ಪ್ರಿಮಿಕ್ಸ್ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ಬೇರೆ ಪ್ರಿಮಿಕ್ಸ್ ಚೇಂಜ್ ಮಾಡಿದ್ದೀನಿ. ಸೊ ಪಿಲ್ಸ್ಬೆರಿ ತುಂಬ ಒಳ್ಳೆ ಇದು ಪ್ರಿಮಿಕ್ಸ್, ಬಟ್ ಅದು ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ಅಂದರೆ ಸರಿಯಾಗಿ ರೈಸ್ ಆಗ್ತಿರಲಿಲ್ಲ. ಬಟ್ ಇದು ತುಂಬ ಚೆನ್ನಾಗಿ ರೈಸ್ ಆಗಿದೆ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ ಈ ಪ್ರಿಮಿಕ್ಸ್ದು ಕೂಡ. ಸೊ ಆಲ್ರೆಡಿ ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ, ಅದು ಹೇಗೆ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಬಟ್ ಇವಾಗ ನಾನು ಬೇಸ್ನ ತೆಗೆದು ಇಟ್ಕೊಂಡಿದ್ದೀನಿ, ಅಂದರೆ 1 kgಗೆ ಬೇಕಾಗಿರುವಂಥ ಪ್ಲೇಟ್ ಏನಿದೆ ಅದನ್ನ ನಾನು ತೆಗೆದು ಇಟ್ಕೊಂಡಿದ್ದೀನಿ, ಕೇಕ್ ಬೋರ್ಡ್ನ. ಸೊ ಅದಾದಮೇಲೆ ಸ್ವಲ್ಪ ಕ್ರೀಮ್ನ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಕ್ರೀಮ್ ತುಂಬ ಡ್ರೈ ಆಗ್ತಿದೆ. ಯಾಕೆಂದರೆ ನಾನು ಫಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ನ್ಯೂ ಇಯರ್ದು ಫಸ್ಟ್ ಕೇಕ್ ಆರ್ಡರ್ ಇತ್ತು ಅನ್ನೋದು. ಹಳೆ ವೀಡಿಯೋ ನೀವು ನೋಡಿಲ್ಲ ಅಂದರೆ, 2 ದಿನದ ಮುಂಚೆದು ನೋಡಿಲ್ಲ ಅಂದರೆ ನೋಡಿ. ಸೊ ಅದರಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, 4 ಕೇಕ್ ಆರ್ಡರ್ಸ್ ಬಂದಿದ್ದು ಇದಕ್ಕೆ ನ್ಯೂ ಇಯರ್ಗೆ ಅಂತ ಹೇಳಿ ಒಂದು ದಿನಕ್ಕೆ 4 ಕೇಕ್ ಆರ್ಡರ್ಸ್ಗಳು ಬಂದಿತ್ತು. ಸೊ ಆ 4 ಕೇಕ್ ಆರ್ಡರ್ಗೂ ಒಂದೇ ಸಲ ನಾನು ಕ್ರೀಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದರಿಂದ ಏನಾಯಿತು, ಅದರಲ್ಲೇ ಯೂಸ್ ಮಾಡಿ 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 ಕ್ರೀಮ್ ಸ್ವಲ್ಪ ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇವಾಗ ನಾನೇನು ಮಾಡಿದ್ದೀನಿ ಅಂದರೆ, ಸ್ವಲ್ಪ ಲೈಟಾಗಿ ವಿಪ್ ಆಗಿರೋ ಹಾಕಿಲ್ದೇ ಇರೋವಂಥ ರಾ ವಿಪ್ಪಿಂಗ್ ಕ್ರೀಮ್ನ ನಾನು ಆ್ಯಡ್ ಮಾಡಿಕೊಂಡು ಮಿಕ್ಸಪ್ ಮಾಡಿಕೊಂಡೆ. ಸೊ ಅದರಿಂದ ಅದು ಸಾಫ್ಟ್ ಆಗುತ್ತೆ ಕ್ರೀಮ್, ಸೊ ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ದಿನ ನಾವು ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗಬಾರ್ದು. ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕ್ರೀಮ ಹೊರಗಡೆ ತಗೊಂಡ್ರೆ ಕ್ರೀಮ್ ಯಾವುದೇ ಕಾರಣಕ್ಕೂ ಡ್ರೈ ಆಗಲ್ಲ. ಬಟ್ ನನ್ನ ಅರ್ಜೆನ್ಸಿನಲ್ಲಿ ಹಿಡ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ, ಸೊ ಹೊರಗಡೆನೇ ಇಟ್ಟಿದ್ದೆ. ಅದರಿಂದ ಬಳಸ್ತಾ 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 ಕ್ರೀಮ್ ಏನಿದೆ ಅದು ಡ್ರೈ ಆಗ್ತಾ ಹೋಗ್ತು. ನಾವು ಕೈ ಆಡಿದಷ್ಟು ಅದು ಡ್ರೈ ಆಗೋಗುತ್ತೆ. ಸೊ ಆ ರೀತಿ ಪ್ರಾಬ್ಲಮ್ ಆಯಿತು. ಬಟ್ ಆಗೋ ಈಗೋ ಮ್ಯಾನೇಜ್ ಮಾಡ್ಕೊಂಡೆ. ಸೊ ಇವಾಗ ಮಾತಾಡ್ತಾ ಮಾತಾಡ್ತಾ ಎರಡೂ ಲೇಯರ್ನ ಕೂಡ ನಾನು ಅಸೆಂಬಲ್ನ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕ್ರೀಮ್ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಹೆವಿ ಕ್ರೀಮ್ ಬೇಕು ಅನ್ನೋದು ಇದ್ದರೆ ಹಾಕೊಬೋದು, ಇಲ್ಲ ಕ್ರೀಮ್ ಲಿಮಿಟ್ ಬೇಕು ಅನ್ನೋದಾದರೆ ಇತ್ತೀಚೆಗೆ ಒಂದು ಕೇಕ್ ಆರ್ಡರ್ನ ನಾನು ಕಂಪ್ಲೀಟ್ ಮಾಡಿದೆ. ಅದು ನ್ಯೂ ಇಯರ್ಗಿಂತ ಮೊದಲೇ ಮಾಡಿದ್ದು, ಬಟ್ ನ್ಯೂ ಇಯರ್ ದಾಟ ಹೋಗ್ತಿದೆಯಲ್ಲ, ಸೊ ಅದಕ್ಕೋಸ್ಕರ ನ್ಯೂ ಇಯರ್ ಆರ್ಡರ್ಸ್ಗಳೇನಿತ್ತು ಆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಬಟ್ ನೆಕ್ಸ್ಟ್ ನಿಮ್ಗೆ ಬರುತ್ತೆ. ಅದರಲ್ಲಿ ಅವರು ತುಂಬ ಕಡಿಮೆ ಕ್ರೀಮ್ ಕೇಳಿದರು, ಅದನ್ನು ಯಾವ ರೀತಿ ಮಾಡಿದ್ದೀನಿ, ತುಂಬ ಲಿಮಿಟ್ ಕ್ರೀಮ್ನ ಹಾಕಿ ಅಂತ ಹೇಳಿದರು. ಸೊ ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡಿದ್ದೀನಿ ಅದು ತುಂಬ ಇದೆ, ಬಟ್ ಅದನ್ನು ಹೇಳ್ತೀನಿ, ಅದು ಆ ವಿಡಿಯೋ ಬಂದಾಗ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಇವಾಗ ನಾನಿಲ್ಲಿ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ಸೊ ನಾನು ಎಲ್ಲ ವೀಡಿಯೋದಲ್ಲಿ ಹೇಳೋ ಹಾಗೆ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದ್ರ ಮಧ್ಯಗಳಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಗೈಸ್, ನಿಜವಾಗ್ಲೂ ನನಗೆ ಆರ್ಡರ್ಸ್ಗಳು ಬಂದಿದ್ದು ಖುಷಿ ಪಡಲ, ಇಲ್ಲ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿರೋದಕ್ಕೆ ಬೇಜಾರು ಮಾಡ್ಕೊಳ್ಳ, ಒಂದು ಅರ್ಥ ಆಗ್ತಿರ್ಲಿಲ್ಲ. ಆ್ಯಂಡ್ ಮಕ್ಕಳ ವಿಷಯ ಬಂದಾಗ ಅವರು ಸ್ವಲ್ಪ ಅಮೌಂಟ್ ವಿಷಯದಲ್ಲಿ ಪರ್ಫೆಕ್ಟಾಗಿ ಪೂರ ಅಮೌಂಟ್ ಅಂತೂ ಯಾವಾಗಲೂ ಕೊಟ್ಟಿರಲಿಲ್ಲ. ಸೊ ಈ ಸಲ ಆದರೂ ಎಲ್ಲ ಪರ್ಫೆಕ್ಟಾಗಿ ಕೊಡ್ತಾರಾ ಇಲ್ವಾ ಅನ್ನೋದೊಂದು ಮನಸ್ಸಲ್ಲಿ ಇತ್ತು ಆ ಥಾಟು. ಬಟ್ ಲಾಸ್ಟಲ್ಲಿ ಎಲ್ಲರೂ ಕೊಟ್ಟರು. ಒಂದು ಆರ್ಡರಲ್ಲಿ ಹೇಳ್ತಾರಲ್ಲ ದೊಡ್ಡ ದೊಡ್ಡ ವ್ಯವಹಾರ, ಸಾಲ ಬಿಟ್ಬಿಟ್ಟು ಹೋದರು ಮಕ್ಕಳು. ಅದು ಸ್ವಲ್ಪ ಫನ್ನಿಯಾಗಿದೆ. ಸೊ ಆ ವಿಡಿಯೋ ಬಂದಾಗ ಹೇಳ್ತೀನಿ. ಬಟ್ ಇವಾಗ ನನ್ನ ಒಂದು ಕ್ರೀಮ್ ಅಪ್ಲೈ ಮಾಡಿದ್ದೀನಿ, ಅಂದರೆ ಕ್ರಮ್ ಕೋಟ್ ಮುಗ್ದಿದೆ. ಈಗಲೂ ಕೂಡ ಮಕ್ಕಳು ಕಾಯ್ತಾ ಇದ್ದರು ಕೇಕ್ನ ತೊಗೊಂಡೋಗೋದಕ್ಕೆ. ಬಟ್ ಆ ಮಧ್ಯದಲ್ಲೆಲ್ಲ ವೀಡಿಯೋ ಮಾಡೋಷ್ಟು ಸ್ಟೋರೇಜ್ ನಿಜವಾಗ್ಲೂ ಇರಲಿಲ್ಲ. ನನಗೊಂದು ಆಸೆ ಇತ್ತು, ನ್ಯೂ ಇಯರ್ಗೆ ಬರುವಂಥ ಕೇಕ್ ಆರ್ಡರ್ಸ್ಗಳದ್ದೆಲ್ಲ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಅದ್ರ ಒಟ್ಟಿಗೆ ಒಂದು ಫೋಟೋ ತೆಗೆದು ವೀಡಿಯೋ ಮಾಡಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಬಟ್ ಅಲ್ಲಿ ಮಾಡ್ದಂಗೆ ಮಾಡ್ದಂಗೆ 5 ನಿಮಿಷನೂ ಫ್ರಿಜ್ಜಲ್ಲಿರೋದಕ್ಕೆ ಕೊಡ್ತಾ ಇರಲಿಲ್ಲ, ತೊಗೊಂಡು ತೊಗೊಂಡು ಇಸ್ಕೊಂಡು ಇಸ್ಕೊಂಡು ಹೋಗ್ತಾನೇ ಇದ್ದರು. ಸೊ ಅದರಿಂದ ಅದು ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ಫೋಟೋಸ್ನೂ ತೊಗೊಳೋದಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು. ಬಟ್ ಏನೋ ಒಂದು ಖುಷಿ, ಅಟ್ಲೀಸ್ಟ್ ನನಗೆ ಆರ್ಡರ್ಸ್ಗಳು ಚೆನ್ನಾಗಿ ಸಿಕ್ಕಿದೆಯಲ್ಲ ಅನ್ನೋದೊಂದು ಖುಷಿ. ಆ್ಯಂಡ್ ನಮಗೊಂದೊಂದು ವೀಡಿಯೋಗಳು ಸಿಗುತ್ತೆ, ಒಂದು ಹೊಸ ರೀತಿ ವೀಡಿಯೋ ಸಿಗುತ್ತೆ ಅನ್ನೋದು ಕೂಡ ಖುಷಿ. ನೀವು ನೋಡ್ತಾ ಇರ್ಬೋದು ಕ್ರೀಮ್ ಏನಿದೆ ಅದು ಸ್ವಲ್ಪ ಡ್ರೈ ಇದೆ, ಬಟ್ ನಾನು ಅಲ್ಲೇ ಸ್ವಲ್ಪ ಹಾಟ್ ವಾಟ್ರನ್ನ ಇಟ್ಕೊಂಡು ಕೂಡ ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ನನ್ನ ಪರಿಸ್ಥಿತಿ ನೀವು ನೋಡ್ತಾ ಇರ್ಬೋದು, ಫುಲ್ ಸುಸ್ತಾಗಿ ಹೋಗಿದ್ದೀನಿ. ಅವತ್ತು ಸಂಜೆ ನಿಂತ್ಕೊಂಡವಳು 6 ಗಂಟೆಲಿ ನಿಂತ್ಕೊಂಡವಳು 11:30 ಗಂಟನೂ ನಾನು ಕೇಕ್ ಮಾಡೋದೇ ಆಗಿದೆ. ಸೊ ಎಷ್ಟು ಬ್ಯುಸಿನಲ್ಲಿ ಮಾಡಿದ್ದೀನಿ ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಈ ಕೇಕ್ ಮಾಡ್ತಾ ಮಾಡ್ತಾ ಕೂಡ ಇನ್ನೊಂದು ಕೇಕ್ ಬೇಕಾಗ್ತಾಯಿತ್ತು. ಸೊ ಅದು ಕೂಡ ಆ ಹುಡುಗ್ರು ಗ್ಯಾಂಗ್ ಇದೆಯಲ್ಲ ಅದ್ರ ಜೊತೆ ಇನ್ನೊಂದು ಗ್ಯಾಂಗ್ ಬಂದಿತ್ತು. ಸೊ ಆ ಎರಡು ಗ್ಯಾಂಗ್ ಹುಡುಗರುಗಳು ಕೂಡ ಹೇಳಿದಂಥ ಆರ್ಡರ್ ಇದು. ಸೊ ಇದು ಬಂದು 1 kgದು. ಸೊ ಕಲರ್ ಕಾಂಬಿನೇಷನ್ ನೀವು ತುಂಬ ಬೇಗ ಜಾಸ್ತಿ ಕೇಕ್ ಆರ್ಡರ್ಸ್ಗಳು ಬಂದಿದೆ ಅಂದರೆ ತುಂಬ ಈಸಿಯಾಗಿ ಆ್ಯಂಡ್ ಬೇಗ ಒಂದು ಒಳ್ಳೆ ಲುಕ್ನಲ್ಲಿ ರೆಡಿ ಆಗೋದು ಅಂದರೆ ನ್ಯೂಟ್ರಿ ಗ್ಲೇಸ್ನಿಂದನೇ. ಸೊ ಅದೇ ರೀತಿ ನಾನೇನು ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಕೇಕ್ಗಳನ್ನು ನ್ಯೂಟ್ರಿ ಗ್ಲೇಸಲ್ಲೇ ಕವರ್ ಮಾಡಿದ್ದೀನಿ. ಸೊ ಇದು ಕೂಡ ಹಾಗೇ ಇಲ್ಲಿ ರೆಡ್ ಕಲರ್ ಅಂದರೆ ಟೊಮೊಟೊ ರೆಡ್ ಕಲರ್ ಏನಿದೆ ಆ ಕಲರ್ನ ಲಿಕ್ವಿಡ್ ಕಲರ್ನ ಆ್ಯಡ್ ಮಾಡಿದ್ದೀನಿ. ಸೊ ನೀವು ಬೇಕು ಅಂತ ಅಂದರೆ ತುಂಬ ಚೆನ್ನಾಗಿ ಕಲರ್ ಚೆನ್ನಾಗಿ ಕಾಣಬೇಕು ಅಂತಂದರೆ ಜೆಲ್ ಕಲರ್ನ ಯೂಸ್ ಮಾಡ್ಬೋದು. ಸೊ ರೀಸೆಂಟಾಗಿ ಜೆಲ್ ಕಲರ್ ಖಾಲಿಯಾಗಿದೆ. ಸೊ ಜೆಲ್ ಕಲರ್ ತುಂಬ ರೇಟ್ ಜಾಸ್ತಿ. ಫಸ್ಟ್ ಟೈಮ್ ನಾನು ತೊಗೊಂಡಾಗ ರೇಟ್ ಕಡಿಮೆ ಇತ್ತು. ಅದೇ ಪ್ರಾಡಕ್ಟ್ ಅದೇ ವೆಬ್ಸೈಟಲ್ಲಿ ತೊಗೊಳೋದಕ್ಕೆ. ಇವಾಗ ಅದರ ರೇಟ್ ತುಂಬಾ ಹೆವಿ ಆಗೋಗಿದೆ. ಸೊ ನನಗೆ ಸ್ವಲ್ಪ ಅದು ಸರಿಯಲ್ಲ ಅನ್ನಿಸ್ತು, ಅದಕ್ಕೆ ಅಷ್ಟೊಂದು ರೇಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ತೊಗೊಂಡಿಲ್ಲ. ಆ್ಯಂಡ್ ತೊಗೊಳ್ಳೋಷ್ಟು ಟೈಮ್ ಕೂಡ ಅಷ್ಟು ಇಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ಆರ್ಡರ್ಸ್ ಬರ್ತಾ ಇದ್ದಾಗ ತೊಗೊಬೇಕು ಅನಿಸುತ್ತೆ, ಖಾಲಿ ಆಗ್ತಾ ಇರುತ್ತೆ, ತೊಗೊಬೇಕು ಅನಿಸುತ್ತೆ. ಬಟ್ ಇತ್ತೀಚೆಗೆ ನಾನೇ ಆರ್ಡರ್ಸ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೆ, ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರಿಂದ. ಇವಾಗ ಅದರಿಂದ ಸ್ವಲ್ಪ ಫ್ರೀ ಆಗಿದ್ದೀನಿ. ಸೊ ಅದರಿಂದ ಈಗ ಯಾವಾಗಲೇ ಏನೇ ಆರ್ಡರ್ ಬಂದ್ರೂ ಕೂಡ ನಾನು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಅಂತೂ ಹೇಳಲ್ಲ. ಆವಾಗಲೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ, ಬಟ್ ಆದಷ್ಟು ಎಮರ್ಜೆನ್ಸಿ ಆರ್ಡರ್ಸ್ಗಳನ್ನ ನಾನು ಒಪ್ಕೊಳ್ತಾ ಇರಲಿಲ್ಲ. ಬಟ್ ಇವಾಗ ಎಲ್ಲ ಆರ್ಡರ್ಸ್ಗಳನ್ನ ಒಪ್ಕೊತಾ ಇದ್ದೀನಿ. ಆ್ಯಂಡ್ ಆದಷ್ಟು ಬೇಗನೆ ಎಷ್ಟು ಟೈಮ್ ಲಿಮಿಟ್ ಇರುತ್ತೋ ಆ ಲಿಮಿಟ್ ಒಳಗಡೆನೇ ಆ ಪೂರ ರೆಡಿ ಮಾಡಿಕೊಡೋ ಅಷ್ಟು ಕೇಪಬಲ್ ಆಗಿದ್ದೀನಿ. ಆ್ಯಂಡ್ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನ್ಯೂಟ್ರಿ ಗ್ಲೇಸ್ ಕವರ್ ಮಾಡಾಯಿತು. ಜೊತೆಗೆ ಸಿಂಪಲ್ಲಾಗಿ ಪ್ಯಾಟ್ರನ್ ಡಿಸೈನ್ನ ಮಾಡಿಕೊಂಡೆ, ಫ್ಲವರ್ ಪ್ಯಾಟ್ರನ್ ಡಿಸೈನ್ನ. ಆ್ಯಂಡ್ ಅದಾದಮೇಲೆ ವಿಶಸ್ನ ಬರ್ದೆ. ಇಲ್ಲಿ ಬರಿಬೇಕಾದ್ರೆ ನನಗೆ ಎಷ್ಟು ಕೈ ಶಿವರ್ ಆಗ್ತಿತ್ತು ಅಂದರೆ ಲಿಟ್ರಲಿ ನನ್ನ ಕೈ ಫುಲ್ಲು ನಡುಗ್ತಾ ಇತ್ತು. ಹ್ಯಾಂಡ್ ರೈಟಿಂಗ್ದು ಅದೇನೋ ಹೇಳ್ತಾರಲ್ಲ ಹಿಂದಿಲಿ, ಸತ್ಯನಾಶ ಆಗೋಯ್ತು. ಸೊ ಫುಲ್ ಹ್ಯಾಂಡ್ ರೈಟಿಂಗ್ ಎಲ್ಲ ಪೂರ್ತಿ ಹೆಂಗೆಂಗೋ ಹೊಂಟೋಯ್ತು. ಬಟ್ ಆ ಗಡಿ ಬಿಡಿಲಿ ನಾನು ಏನು ಬರೆದೆ ಅನ್ನೋದೇ ನಂಗೆ ಅರ್ಥ ಆಗಲಿಲ್ಲ. ಬಟ್ ತಕ್ಕ ಮಟ್ಟಿಗೆ ಸುಮಾರಾಗಿ ಬಂತು. ಕೈ ನಡುಗ್ತಿದ್ದಿದ್ದರಿಂದ ಸ್ವಲ್ಪ ಹಂಗೂ ಕೈ ಹಿಡ್ಕೊಂಡು ಬರೆದಿದ್ದೀನಿ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಯಿತು hand writing. And final look ಲಾಸ್ಟಲ್ಲಿ ಬಂದು ಅವರು ಲಕ್ಕೂರ್ ಬಾಯ್ಸ್ ಅಂತ ಬರ್ಸಿದ್ರು, ಅದಿಲ್ಲಿ ಶೂಟ್ ಆಗಿಲ್ಲ. ಸೊ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ I hope ಇವತ್ತಿನ ಒಂದು ವೀಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಹಾಗೆ ಕ್ರೀಮಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಏನಾರು ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಕೂಡ ಉತ್ತರನ ಕೊಡ್ತೀನಿ. ಆದಷ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಹಾಗೆ ಬೇರೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಬೇಕಿಂಗ್ ರಿಲೇಟೆಡ್ ಆಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾನು ಖಂಡಿತ ತಿಳಿಸ್ಕೊಡ್ತೀನಿ ಯಾವ ರೀತಿ ಏನು ಅಂತ ಹೇಳಿ. ಆ್ಯಂಡ್ I hope ಇವತ್ತಿನ ಒಂದು ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರೀಲೇಬೇಡಿ ಅಂತ ಹೇಳ್ತಾ, ಇದೇ ಥರ ಮತ್ತೊಂದು ಬ್ಯೂಟಿಫುಲ್ ವೀಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ, thank you so much watching. Love you all, bye. Keep supporting me and please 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 subscribe.